ನವೆಂಬರ್ 14ನೇ ತಾರೀಕು ಯಾವಾಗಲೂ ಕೂಡ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಯಾಕಂದ್ರೆ ಜವಾಹರ್ಲಾಲ್ ನೆಹರೂರವರನ್ನ ಚಾಚಾ ನೆಹರು ಅಂತ ಕರಿತೀವಿ. ಅವರಿಗೆ ಮಕ್ಕಳು ಕಂಡ್ರೆ ಬಹಳ ಪ್ರೀತಿ. ಅದಕ್ಕೋಸ್ಕರ ಅವರನ್ನ ಚಾಚಾ ನೆಹರು ಅಂತ ಕೂಡ ಕರಿತೀವಿ. ಇವತ್ತೇನಾದ್ರು ಆಧುನಿಕ ಭಾರತದ ಶಿಲ್ಪಿ ಯಾರು ಇದ್ದರೆ ಅದು ಜವಾಹರ್ಲಾಲ್ ನೆಹರು. 17 ವರ್ಷಗಳಲ್ಲಿ ಈ ದೇಶದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ರು. ದೊಡ್ಡ ಕೈಗಾರಿಕೆಗಳನ್ನು ಮಾಡಿದ್ರು, ಅನೇಕ ಅಣೆಕಟ್ಟೆಗಳನ್ನು ಕಟ್ಟಿದ್ರು, ನೀರಾವರಿ ಯೋಜನೆಗಳನ್ನು ಮಾಡಿದ್ರು, ಜನರಿಗೆ ಕೆಲಸ ಕೊಡ್ತಕ್ಕಂಥದಕ್ಕೆ ಮಾಡಿದ್ರು. ಸೊ ಹಾಗಾಗಿ ನೆಹರು ಇದಾರಲ್ಲ, ಅವರಿಗೆ ವಿಜ್ಞಾನದಲ್ಲಿ, ವೈಚಾರಿಕದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಸೊ ಅಂಥವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಇವತ್ತಿನ ಆಧುನಿಕ ಭಾರತ ನಾವು ನೋಡಬೇಕಾದ್ರೆ ನೆಹರೂರವರ ಕೊಡುಗೆ ಅಪಾರವಾಗಿದೆ ಈ ದೇಶಕ್ಕೆ ಅಂತಕ್ಕಂಥದ್ದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದೇಶದಲ್ಲಿ ಆಹಾರದ ಸ್ವಾವಲಂಬನೆ ಆಗಿದ್ದರೆ ನೆಹರು ಕೂಡ ಕಾರಣಕರ್ತರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ದೊಡ್ಡ ಕೈಗಾರಿಕೆಗಳನ್ನು ಮಾಡಿದ ಮೇಲೆ, ಅಣೆಕಟ್ಟೆಗಳನ್ನು ಕಟ್ಟಿದ ಮೇಲೆ, ಹೆಚ್ಚು ಹಸಿರು ಕ್ರಾಂತಿ ಆದಮೇಲೆ ಈ ದೇಶದಲ್ಲಿ ಆಹಾರದ ಸ್ವಾವಲಂಬನೆ.